ತತಃ ಶ್ವೇತೈರ್ಹಯೈರ್ಯುಕ್ತೇ ಮಹತಿ ಸ್ಯಂದನೆ ಸ್ಥಿತೌ ಮಾಧವಃ ಪಾಂಡವಶ್ಚೈವ ದಿವ್ಯೌ ಶಂಖೌ ಪ್ರದಧ್ಮತುಃ. ಪದಚ್ಛೇದ. ತತಃ ಇದಾದ ನಂತರ, ಶ್ವೇತೈಃ ಬಿಳಿಯ ಬಣ್ಣದ, ಹಯೈಃ ಕುದುರೆಗಳಿಂದ, ಯುಕ್ತೇ ಯುಕ್ತವಾದ, ಮಹತಿ ಸ್ಯಂದನೆ ಉತ್ತಮ ರಥದಲ್ಲಿ, ಸ್ಥಿತೌ ಕುಳಿತಿದ್ದ, ಮಾಧವಃ ಭಗವಾನ್ ಶ್ರೀಕೃಷ್ಣನು, ಚ ಮತ್ತು,
ಪಾಂಡವಃ ಅರ್ಜುನನು,
ಏವ ಕೂಡ, ದಿವ್ಯೌ ಅಲೌಕಿಕವಾದ, ಶಂಖೌ ಶಂಖಗಳನ್ನು, ಪ್ರದಧ್ಮತುಃ ಊದಿದರು. ಶ್ಲೋಕಾರ್ಥ. ಬಳಿಕ ಬಿಳಿಯ ಕುದುರೆಗಳಿಂದ ಕೂಡಿದ ಮಹಾರಥದೊಳಗೆ ಇದ್ದ ಶ್ರೀಕೃಷ್ಣ ಮತ್ತು ಅರ್ಜುನರು ದಿವ್ಯವಾದ ಶಂಖಗಳನ್ನು ಊದಿದರು. ಹರಿ ಓಂ.